ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣದ ಬಗ್ಗೆ ಮಾಜಿ ಸಿಎಂ ಆದವರು ದಿನನಿತ್ಯ ದಿನಕ್ಕೊಂದು ಹೇಳಿಕೆ ನೀಡುತ್ತಾ ಬೀದಿರಂಪ ಹಾದಿರಂಪ ಮಾಡಿಕೊಂಡು ಕುಳಿತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನಿಸಿದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಆ ವಿಚಾರ ಮಾತನಾಡೋದಕ್ಕೆ ನಮಗೆ ಮುಜುಗರವಾಗುತ್ತೆ ಅಂತ ಹೇಳಿದರು. ಮಂಡ್ಯ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೆನ್ಡ್ರೈವ್ ಪ್ರಕರಣ ನಡೆಯೋದಕ್ಕೆ ಯಾರ ಕುಟುಂಬ ಕಾರಣ? ಯಾವ ಸಾಧನೆಗಾಗಿ ಜೆಡಿಎಸ್ನ ಮುಖಂಡರು ಪ್ರತಿಭಟನೆಗಿಳಿದಿದ್ದಾರೆ? ಪ್ರಕರಣವನ್ನ ದಿಕ್ಕು ತಪ್ಪಿಸೋದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರಾ ಅಥವಾ ನಮ್ಮ ಹುಡುಗ ಮಾಡಿರೋದೇ ಸರಿ ಇದೆ ಎನ್ನುವಂತಹ ಸಂತೋಷಕ್ಕಾಗಿ ಮಾಡ್ತಾ ಇದ್ದಾರಾ ಅಂತ ವಾಗ್ದಾಳಿ ನಡೆಸಿದ್ರು.
ಒಬ್ಬರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಈ ಥರ ದಿನನಿತ್ಯ ಇದನ್ನೇ ಒಂದು ಬೀದಿ ರಂಪ ಹಾದಿ ರಂಪ ಮಾಡ್ಕೊಂಡು ನಿಂತಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಬೇಕು. ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ನಮಗೆ ಮುಜುಗರ ಆಗಿ ನಿನ್ನೆ ಮಾಧ್ಯಮದಲ್ಲಿ ಹೇಳಿದ್ವಿ. ಇವತ್ತೇನೋ ನಾನು ಪವರ್ ಟಿವಿಲಿ ಬರ್ತಾ ನೋಡ್ತಿದ್ದೆ. ಪವರ್ ಟಿವಿನಲ್ಲಿ ಅವನು ಕೆಲವಾರು ಕ್ವಶನ್ ಆಗ್ತಾಯಿದ್ದ. ಹಿಂದೆ 6 ತಿಂಗಳಿಂದ ನೀವೇ ನನಗೆ ಮಾತಾಡಿದ್ರಿ, ಈ ವಿಚಾರ ನನಗೆ ಗೊತ್ತಿದೆ ಅಂತ ಹೇಳಿದ್ರಿ ಅಂತೆಲ್ಲ ನೋಡಿದ್ರಾ? ಪವರ್ ಟಿವಿಲಿ ಯಾರೋ ಇದ್ದಾರಾ? ಹೌದಾ? ಹಂಗಾರೆ ಈಗ ಯಾರ ಪರ ಸ್ಟ್ರೈಕ್ ಮಾಡ್ತಾವ್ರೆ? ಈಗ ಆ ಹೆಣ್ಣು ಮಕ್ಕಳು ಆ ಸಂತ್ರಸ್ತರ ಬಗ್ಗೆ ಇವರು ಅನುಕಂಪ ತೋರಿಸ್ಲೇ ಇಲ್ವಲ್ಲ, ಅವ್ರಿಗೆ ಅಟ್ಲೀಸ್ಟು ನಾವು ಸಾರಿ ಕೇಳಲೇ ಇಲ್ವಲ್ಲ. ಇವರು ನಿಮಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ನಾವು ಇದ್ದೀವಿ ಅಂತ ಹೇಳಲೇ ಇಲ್ವಲ್ಲ. ನಾವು ಆ ಅನುಕಂಪನ ಇವರು ತೋರಿಸ್ಲೇ ಇಲ್ವಲ್ಲ. ಒಬ್ರಿಗೂ TV ಮಾಧ್ಯಮದ ಮೂಲಕನೂ ಇವರು ಅವ್ರಿಗೆ ಸಾಂತ್ವನನೇ ಹೇಳಿಲ್ವಲ್ಲ, ಸಾರಿ ಕೇಳಲೇ ಇಲ್ವಲ್ಲ. ಇವರು ಹೋರಾಟ ಈಗ ಆಯಿತು, ಪ್ರಜ್ವಲ್ನ ಕರ್ಸೋದು ಜವಾಬ್ದಾರಿ ಯಾರ್ದು? ಈಗ ನೀವು ಯಾರು ಸಾಮಾನ್ಯ ಜನರ ಒಬ್ಬ ಅಕ್ಯೂಸ್ ಹೊರಗಡೆ ಹೋದರೆ ಅವ್ರ ಅಪ್ಪನ ಕರ್ಸಿ ಕೂರಿಸ್ತೀರಾ, ಅವರ ಅಣ್ಣನ ಕರ್ಸಿ ಕೂರಿಸ್ತೀರಾ ಪೊಲೀಸ್ನವರು? ಈಗ ಕುಮಾರ ಅಲ್ಲಲ್ಲ ಅಂತ ಈಗ ಇವರೇ ಹೇಳಲ್ವಾ, ಏಯ್ ಅದು ಯಾರು ಕರೀರಿ ಕರ್ಸ್ರಿ ಅಂತ ಅನ್ನಲ್ವಾ?
ಕುಮಾರಣ್ಣನ ಕೂರಿಸು, ಕುಮಾರಣ್ಣ ಕೂರಿಸ್ಬೇಕು.
ಈಗ ಇವ್ರ ಜವಾಬ್ದಾರಿ ತಗೊಂಡು ಕರ್ಸ್ಬೇಕಲ್ಲ.
ಸಂತ್ರಸ್ತ ಕುಟುಂಬದವರು ಪಕ್ಕದ ಮನೆ ಮದುವೆಗೆ ಹೋಗಕ್ಕಾಗಲ್ಲ, ಕುಟುಂಬದವರು ಒಟ್ಟಿಗೆ ಕುಳಿತು ಊಟ ಮಾಡೋಕ್ಕಾಗಲ್ಲ. ಈ ಸಾಧನೆಗಾಗಿ ಪ್ರತಿಭಟನೆ ಮಾಡ್ತಿದ್ದಾರಾ? ಯಾವ ಸಾಧನೆಗಾಗಿ ಜೆಡಿಎಸ್ ಪಕ್ಷದವರು ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಪ್ರಜ್ವಲ್ ಕರೆಸಬೇಕಿತ್ತು. ಜನಸಾಮಾನ್ಯರು ಅಪರಾಧ ಮಾಡಿದ್ರೆ ಅವರ ಅಪ್ಪನೋ ಅಣ್ಣನನ್ನು ಠಾಣೆಗೆ ಕರೆದು ಕೂರಿಸ್ತಾರೆ. ಇವರು ಜವಾಬ್ದಾರಿ ತೆಗೆದುಕೊಂಡು ಪ್ರಜ್ವಲ್ನ ಕರೆಸಬೇಕಾಗಿತ್ತು. ಸಿಬಿಐ ಇಷ್ಟು ವರ್ಷ ನಡೆಸಿದ ತನಿಖೆಗಳು ಕ್ಲೀನ್ ಚಿಟ್ ಆಗಿವೆ. ರಾಜ್ಯದ ಪೊಲೀಸ್ ಅಧಿಕಾರಿಗಳು ಸಮರ್ಥರಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ಏನು ಸಾಧನೆಗೋಸ್ಕರ ಪ್ರತಿಭಟನೆ ಮಾಡಿಸ್ತಾ ಇದ್ದಾರೆ? ಯಾವ ವಿಚಾರಕ್ಕೆ ಪ್ರತಿಭಟನೆ ನಡೀತಾ ಇದೆ? ಡೈವರ್ಟ್ ಮಾಡಲಿಕ್ಕ ಅಥವಾ ಇಲ್ಲ ನಮ್ಮ ಹುಡುಗ ಮಾಡಿರೋ ಸರಿ ಇದೆ ಸಂತೋಷಕ್ಕ?
ಸಂತೋಷಕ್ಕೆ ಅವ್ರ ಮಗ ಮಾಡಿದ್ರು.
ಇಷ್ಟೂ ಜನ ಕುಟುಂಬ ಬೀದಿಗೆ ಬಂದಿದ್ದಾರಲ್ಲ, ಅವ್ರ ಕುಟುಂಬದಲ್ಲಿ ಪಕ್ಕದ ಮನೆ ಮದುವೆಗೆ ಹೋಗೋಕೆ ಯೋಚನೆ ಮಾಡುವಂಥ ಪರಿಸ್ಥಿತಿ, ಮನೆಯಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಲಿ ಇದ್ದಾರಲ್ಲ ಕುಟುಂಬ, ಅದೆಲ್ಲ ಸಾಧನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಪ್ರತಿಭಟನೆನ, ಯಾವ ವಿಚಾರದಲ್ಲಿ ಪ್ರತಿಭಟನೆ ಮಾಡಬೇಕು ಅದು ಮಾಡಿದ್ರೆ ಅದಕ್ಕೆ ಅರ್ಥ ಇರ್ತದೆ.
ಇನ್ನು ಡಿಕೆ ಶಿವಕುಮಾರ್ ಬಗ್ಗೆ ಮಾತನಾಡೋದ್ರಿಂದ ಅವರ ವ್ಯಕ್ತಿತ್ವ ಅಲ್ಲಾಡಿಸಬಹುದು ಅನ್ಕೊಂಡಿದ್ದಾರೆ ಅಂತ ಹೇಳೋ ಮೂಲಕ ವಿಡಿಯೋ ಇಟ್ಕೊಂಡು ಕಾಂಗ್ರೆಸ್ ನಾಯಕರು ಸಂತ್ರಸ್ತೆಯರಿಗೆ ದೌರ್ಜನ್ಯ ನಡೆಸಿದ್ದಾರೆ ಅನ್ನುವಂಥ ಜೆಡಿಎಸ್ ಆರೋಪಕ್ಕೆ ರಿಯಾಕ್ಟ್ ಮಾಡಿದ್ರು. ಅವರು ಆರೋಪ ಮಾಡ್ತಾರೆ ಅಂತ ನೀವು ಪ್ರಶ್ನೆ ಕೇಳೋ ತಪ್ಪು ಅಂತ ಮಾಧ್ಯಮದವರಿಗೆ ಹೇಳಿದ ಅವರು, ವಕೀಲ ದೇವರಾಜೇಗೌಡ ಸಾಕಷ್ಟು ಬಾರಿ ಹೇಳಿದ್ದಾರೆ, 6 ತಿಂಗಳ ಮೊದಲೇ ಪೆನ್ಡ್ರೈವ್ ಸಿಕ್ಕಿತ್ತು ಅಂತ. ಅಲ್ಲಿಗೆ ಕಿರುಕುಳ ಕೊಟ್ಟಿದ್ದು ಯಾರು ಅಂತ ಹೇಳಿ ಕುಮಾರಸ್ವಾಮಿಯನ್ನ ದೇವರಾಜೇಗೌಡ ಭೇಟಿಯಾಗಿದ್ದಾರೆ. ಯಾಕೆ ಭೇಟಿಯಾಗಿದ್ರು ಎಂಬುದನ್ನ ಬಹಿರಂಗಪಡಿಸಬೇಕು ಅಂತ ಆಗ್ರಹಿಸಿದ್ರು.
ಬಹುಶಃ ಡಿ.ಕೆ. ಶಿವಕುಮಾರ್ ಮೇಲೆ ಮಾತಾಡೋದ್ರಿಂದ ಡಿ.ಕೆ. ಶಿವಕುಮಾರ್ ವ್ಯಕ್ತಿತ್ವವನ್ನು ಸ್ವಲ್ಪ ಅಲ್ಲಾಡಿಸ್ಬೋದು ಅಂತಲ, ಅಥವಾ ಇಲ್ಲ ಈ ಇಶ್ಯೂ ಡೈವರ್ಟ್ ಮಾಡ್ಬೋದು ಅಂತಲ, ಏನು ಅವರಲ್ಲಿ ಪ್ಲ್ಯಾನ್ ಇದೆಯೋ ಗೊತ್ತಿಲ್ವಲ್ಲ, ಅವರೇ ಹೇಳಬೇಕು, ನಮ್ಗೆ ಹೆಂಗೆ ಗೊತ್ತು. ಭಾಳ ತಪ್ಪಾಗಿ ಮಾತಾಡಬೇಡಿ. ಅವ್ರು ಹೇಳಿದ್ರು ಅಂತ ನೀವು ಹೇಳ್ಬಾರ್ದು, ಹೇಳಿದ್ನೇ ಕೇಳಬೇಕು ಅಂತ ಏನು ನಿಮಗೂ ಕಾನೂನಿಲ್ಲ. ಕೇಳಿರಿ ಒಂದು ನಿಮಿಷ, ಆರೋಪ ಮಾಡಿದ್ದೆಲ್ಲನೂ ನೀವು ಪ್ರಶ್ನೆ ಮಾಡೋದು ಸೂಕ್ತ ಅಲ್ಲ, ನೀವು ಅದನ್ನು ವಿಮರ್ಶೆ ಮಾಡಬೇಕು. ಸೊ ಯಾರು ಇವನು ಡ್ರೈವರ್ ಇದ್ದಾನೆ, ಡ್ರೈವರ್ ಹೇಳ್ತಾನೆ ಒಂದು ವರ್ಷ ಮುಂಚಿತವಾಗಿ ದೇವರಾಜೇಗೌಡನ ಕೈಲಿ ಕೊಟ್ಟಿದ್ದು. ದೇವರಾಜೇಗೌಡ ನಾನು ಕ್ಯಾಂಡಿಡೇಟು BJPನಲ್ಲಿ ಕ್ಯಾಂಡಿಡೇಟ್ ಆಗಿದೆ ಅಂತ ಒಂದು ವರ್ಷ ಮುಂಚಿತವಾಗಿ.
5 GB ಎಷ್ಟು ಕೊಟ್ಟಿಲ್ಲ ಅಷ್ಟೇ.
ಪವರ್ ಟಿವಿಗೆ ಹೇಳ್ತಾರೆ, ನನಗೆ 6 ತಿಂಗಳು ಮುಂದೆಲೇ ನನಗೆ ಗೊತ್ತಿತ್ತು, ಫೋನ್ ಮಾಡಿದ್ರು, ಬಟ್ ನಾನು ಅಮಿತ್ ಶಾನು ನಂಗೆ ಹೇಳಿದ್ರು ಬೇಡ ಅಂತ ಟಿಕೆಟು, ನಾನು ಹೇಳಿದೆ, ಹಂಗೂ ಹಠ ಮಾಡಿ ನಮ್ಮ ಮನೆಯಲ್ಲಿ ಟಿಕೆಟ್ ಕೊಟ್ಟರು ಅಂತ ಕುಮಾರಸ್ವಾಮಿಯವರೇ ಇದಕ್ಕಿಂತ ಮೊದಲು ಪವರ್ ಟಿವಿ ಜೊತೆ ಮಾತಾಡ್ತಾರೆ, ಪವರ್ ಟಿವಿಯನ್ನು ಮಾತಾಡ್ತಾ ಹೇಳ್ತಾರೆ.